ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಅಂದ್ರೇನೆ ಒಂದು ವಿಶೇಷ. ಉತ್ತರ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಇರಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಚೆನ್ನಾಗೇ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ, ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನು ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಪೂರ್ಣಿಮಾ ಪ್ರಕಾಶ್ ಶಿವಗಿರಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಪೂರ್ಣಿಮಾ ಅವರೇ, ಶರಣು ಶರಣಾರ್ಥಿ.
ಶರಣು ಶರಣ.
ನಮ್ಮ ಖಾನಾವಳಿಯಲ್ಲಿ ಏನು ಹೊಸ ರುಚಿ ಮಾಡ್ತಾ ಇದ್ದೀರಾ ಇವತ್ತು?
ನಾವು ಕೇಸುದಂಟುವಿನ ಸಾಸಿವೆ ಮಾಡ್ಲಿಕ್ಕೆ ಬಂದಿದ್ದೇನೆ. ಅದರಲ್ಲೇ ಮತ್ತು ಕೇಸುದಂಟಿನ ಗೊಜ್ಜು ಮಾಡ್ಲಿಕ್ಕೆ ಬಂದಿದ್ದೇನೆ.
ಹ್ಮ್ ಹ್ಮ್
ಒಂದೇ ಪದಾರ್ಥದಿಂದ ಎರಡು ಥರ ಮಾಡ್ತಾಯಿದ್ದೇನೆ.
ಓಕೆ, ಎರಡು ಥರ ಒಂದು ಹೊಸ ರುಚಿ, ಎರಡು ಬೇರೆ ಬೇರೆ ರುಚಿಯನ್ನು ಮಾಡ್ತಾ ಇದ್ದೀರಾ.
ಹೌದು, ನಾವು ಹಾವೇರಿ ಜಿಲ್ಲೆ ಹಾನಗಲ್ಲಿಂದ ಬಂದಿದ್ದೇನೆ.
ಪೂರ್ಣಿಮಾ ಅವರೇ, ಎಲ್ಲಿಂದ ಬಂದಿದ್ದೀರಾ? Haveri Hangal. Okay, so first ಸಾಸಿವೆ ಮಾಡ್ತೀರಲ್ಲಮ್ಮ?
ಹೌದು.
ಓಕೆ, ಅದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು?
ಅದಕ್ಕೆ ಕೇಸುದಂಟುವಿನ ಈ ಥರನಾಗ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ.
ಹ್ಞೂ ಹ್ಞೂ
ಒಂದು ಬಟ್ಲು ಮಜ್ಜಿಗೆ, ಎರಡು ಮೂರು ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ, ಒಂದು ಸ್ಪೂನು ಸಾಸಿವೆ, ಒಂದು ಬಟ್ಲು ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ರುಚಿಗೆ ಇಂಗು ಒಗ್ಗರಣೆ ಹಾಕ್ತಾ ಇದ್ದೇನೆ.
ಹ್ಞೂ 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 ಓಕೆ, ಸರಿ, ಹಾಕ್ತಾ ಇದ್ದೀರಾ. ಸರಿ ಸರಿ. ಈಗ ಕೆಸು ದಂಟನ್ನು ನೀವು ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡಿದ್ದೀರಲ್ಲಮ್ಮ, ಅದು ಹೇಗೆ ಮಾಡಿದ್ದೀರಾ?
ಹೌದು ಹೌದು. ಇದು ಕೇಸುದಂಟು ಹೀಗಿರುತ್ತೆ. ಇದು ಇದು ನಾವು ಮೊದಲು ಸ್ವಚ್ಛ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಇದನ್ನೆಲ್ಲ ಮೇಲ್ಭಾಗವನ್ನು ತೆಗೆದ್ಬಿಟ್ಟು ನಾವು ಈ ಥರನಾಗ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ.
ಹ್ಞೂ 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 ಅಂದರೆ ಮೇಲೆ ಆ ಬ್ರೌನ್ ಕಲರನ್ನು ತೆಗೆದು
ಮೇಲೆ ಬ್ರೌನ್ ಕಲರ್ ಎಲ್ಲ ತೆಗಿಬೇಕು. ಇದನ್ನು ಚಾಕುವಿಂದ ತೆಗೆದು ಸ್ವಚ್ಛ ಮಾಡಿ ಇಟ್ಕೊಂಡು ಆಮೇಲೆ ಇದನ್ನು ಪೀಸ್ ಪೀಸ್ ಈ ಥರನ ಮಾಡ್ಕೋಬೇಕು.
ಚಾಕುವಲ್ಲಿ ತೆಕ್ಕೊಳ್ಳೋದಾ? ಓಕೆ ಓಕೆ, ಸರಿ ಸರಿ. ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಆಯಿತು.
ಹಾಂ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು.
ಓಕೆ, ಹಾಗಾದರೆ ಸಾಸಿವೆ ಮಾಡೋದಕ್ಕೆ ಶುರು ಮಾಡೋಣ ಅಲ್ಲ?
ಹಾಂ, ಆಯಿತು, ಪ್ರಾರಂಭ ಮಾಡೋಣ.
ಏನು ಬೇಕು ನಿಮಗೆ?
ನಮಗೆ ಪಾತ್ರೆ ಬೇಕು ಮೊದಲು ಇದನ್ನು ಬೇಯಿಸ್ಕೊಳ್ಳಿಕ್ಕೆ.
ಓಕೆ, ಬೇಯಿಸ್ಕೊಳ್ಳೋಕ್ಕಲ್ಲ. ಓಕೆ, ಒಲೆ ನೀರು ಬೇಕಮ್ಮ ಇದಕ್ಕೆ?
ಹಾಂ, ನೀರು ಬೇಕು.
ಓಕೆ, ಒಲೆ ಹಚ್ಕೊಂಡು ನೀರು ಹಾಕ್ಕೊಳ್ಳೋಣ. ಎಷ್ಟು ನೀರು ಬೇಕಾಗತ್ತೆ? ಒಲೆ ಹಚ್ಕೊತೀರಾ?
ಅದಕ್ಕೆ ಒಂದು ಸ್ವಲ್ಪ ಹಾಕಿ.
ಹಾಕ್ಬಿಡ್ಲಾ? ಓಕೆ, ಒಂದು ನಿಮಿಷ. ನೀವೇ ಅಂದಾಜು ಎಷ್ಟು ಬೇಕು ಅಂತ ನಿಮಗೆ ಗೊತ್ತಿರುತ್ತಲ್ಲ, ಹಾಕ್ಬಿಡಿ.
ಹಾಂ
ಸೊ ಸಾಧಾರಣ ಎಷ್ಟು, ಒಂದು ಕಪ್ ಬೇಕಾ?
ಹಾಂ, ಒಂದು ದೊಡ್ಡ ಒಂದು ಕಪ್ ಬೇಕು.
ಹ್ಞೂ ಹ್ಞೂ ಓಕೆ ಓಕೆ. ಇದು ಕುದಿಬೇಕಾಗತ್ತಾ ಸ್ವಲ್ಪ?
ಇಲ್ಲ, ಹಾ ಈಗ ಹಾಕಿದ್ರೆ ನಡೆಯುತ್ತೆ.
Okay okay.
ಈಗ ಕೆಸುದಂಟು ಹೇಳಿದ್ರಿ ತುಂಬ, ಇನ್ನೇನು ಬೇಕಮ್ಮ?
ಅದೊಂದು ಬಟ್ಲು ಕೊಡಿ. ಅದು ಒಂದೇ ಸರಿಗೆ ಎರಡನ್ನ ಮೊದಲೇ ಬೇಯಿಸಿಟ್ಕೋತೇನೆ, ಬೇಯಿಸಿಟ್ಕೊಂಡ್ಬಿಡ್ತೇನೆ.
ಬೇಯಿಸ್ಕೊಂಬಿಡ್ತೀರಾ ಎರಡಕ್ಕೂ? ಓಕೆ.
ಅಂದರೆ ಎರಡು ಅದಕ್ಕೆ ಉಪ್ಪು ಹಾಕೋದು ಮತ್ತು ಹುಣಸೆ ಹಣ್ಣು ಹಾಕೋದು.
ಬೇಯಿಸುವಾಗ ಬೇರೆ ಏನು ಹಾಕಲ್ಲ ನೀವು, ಹಾಗೆ ಬೇ ಹೌದಾ? ಈಗ ಹುಣಸೆಹಣ್ಣು ಹಾಕಿದರೆ ಅದು ಸಾಸಿವೆಗೂ ಆಗುತ್ತಾ ಅಮ್ಮ?
ಹಾಂ, ಆಗುತ್ತೆ ಮೇಡಮ್, ಪರವಾಗಿಲ್ಲ.
ಪರವಾಗಿಲ್ವಾ? ಸೊ ಹಾಗಾಗಿ ನೀವು
ಎರಡು ಒಂದೇ, ಉಪ್ಪು ಹುಣಸೆ ಹಣ್ಣು ಒಂದೇ ಸರಿಗೆ ಹಾಕಿಟ್ಕೊ.
ಓ ಓಕೆ ಓಕೆ ಹುಣಸೆಹಣ್ಣು ನೆನೆಸ್ಕೊಂಬಂದಿದ್ದೀರಾ?
ಹೌದು,
ಓಕೆ ಓಕೆ. ಮತ್ತು ಏನು ಮಾಡ್ತಾಯಿದ್ದೀರಾ ನಿಮ್ಮ ಮನೆಯಲ್ಲಿ? ಮನೆಯಲ್ಲಿ ಅಡುಗೆ ಎಲ್ಲ ಮಾಡ್ತೀರಾ? ಹೊಸ ರುಚಿಗಳನ್ನೆಲ್ಲ ಟ್ರೈ ಮಾಡ್ತೀರಾ?
ಹಾಂ, ಮಾಡ್ತಾ ಇದ್ದೇನೆ ಮೇಡಮ್.
ಹೌದಾ?
ಹೌದು, ಮಾಡ್ತೇನೆ.
ಹ್ಞೂ ಹ್ಞೂ. ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ಮನೆಯಲ್ಲಿ ನಮ್ಮ ಯಜಮಾನ್ರಿದ್ದಾರೆ, ಅವರು ಟೇಲ್ರಿಂಗ್ ಮಾಡ್ತಾರೆ ಕೆಲಸನ.
ಹ್ಞೂ ಹ್ಞೂ. ಹೌದಾ?
ಹಾಂ, ಆ ಮಗ ಬಿ ಓದ ಮುಗೀತು, ಇವಾಗ ಜಸ್ಟ್ ಮುಗೀತು ಬಿ, ಇಲ್ಲೇ ಬೆಂಗಳೂರಲ್ಲಿ ಹೆಸರುಘಟ್ಟ ಪರ ಕಾಲೇಜಲ್ಲಿ ಓದಿದ್ದಾನೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಓಕೆ. ಸೊ ಇದು ಬೇಯಿಸುವಾಗನೇ ಹಾಕೋಬೇಕಾ?
ಸ್ವಲ್ಪ ನೀರು ಹಾಕಿ ಮೇಡಮ್.
ನೀರು ಬೇಕಾ? ಬೇಯಿಸುವಾಗನೇ ಹಾಕಬೇಕಾ ಹುಣಸೆಹಣ್ಣು?
ಹಾಂ, ಹಾಕ್ಬೇಕು ಮೇಡಮ್ ಬೇಯಿಸುವಾಗ.
ಸಾಕಾ?
ಹ್ಞೂ,
ಈಗ ಕೆಸು ಅಂದ ತಕ್ಷಣ ಅದು ಸ್ವಲ್ಪ ತುರುಸುತ್ತೆ, ತುರುಕೆ ಬರುತ್ತೆ ಅಂತ ಇರುತ್ತೆ. ಅದಕ್ಕೆ ಹುಣಸೆಹಣ್ಣು ಜಾಸ್ತಿ ಹಾಕೋಬೇಕಾಗುತ್ತೆ ಅನ್ಸುತ್ತಲ್ವಾ?
ಅದು ತುರ್ಸೋದ್ರ ಸಲುವಾಗಿನ ಉಪ್ಪು ಮತ್ತು ಈ ಹುಣಸೆ ಹಣ್ಣು ಹಾಕಿ ಬೇಯಿಸ್ಬಿಟ್ರೆ ಅದ್ರದ್ದು ತುರಿಕೆ ಅನ್ನೋ ಅಂಶ ಹೋಗುತ್ತೆ.
ಹ್ಞೂ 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 ಹ್ಞೂ. ಹೋಗುತ್ತೆ. ಹ್ಞೂ ಹ್ಞೂ. ಮತ್ತು ಕೆಸು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೂ ಹೇಳ್ತಾರಲ್ವಾ?
ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ದೇಹದ ಅಂಗಾಂಗಗಳನ್ನು ಶುದ್ಧ ಮಾಡುತ್ತೆ ಅದು.
ಹಾಂ ಹಾಂ ಹಾಂ. Okay okay.
ಆಮೇಲೆ ಜ್ಞಾಪಕ ಶಕ್ತಿ ಕೂಡ ಇದನ್ನು ತಿನ್ನೋದ್ರಿಂದ ಹೆಚ್ಚಾಗುತ್ತೆ, ವೃದ್ಧಿಗೊಳಿಸುತ್ತೆ.
ಹ್ಞೂ ಹ್ಞೂ. ಓಕೆ.
ಅದಕ್ಕೆ ಆವಾಗವಾಗ ಇಂಥ ನಾರಿನ ಅಂಶ ಇರುವಂಥ ಪದಾರ್ಥಗಳನ್ನು ತಿಂತಾ ಇರಬೇಕು, ತುಂಬ ಒಳ್ಳೆಯದು.
ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗೆಲ್ಲ ರೆಡಿಮೇಡ್ ಪದಾರ್ಥ ಎಲ್ಲ ತಿನ್ನೋದ್ರಿಂದ ಅಟ್ಲೀಸ್ಟ್ ಅವಾಗವಾಗ ಇಂಥದ್ದೇನಾದರೂ ಏನು ಬೇಕು ಹೇಳಿ?
ಒಂದು ಸ್ಪೂನ್ ಕೊಡಿ ಮೇಡಮ್.
ಉಪ್ಪು ಹಾಕ್ಕೊತೀರಾ? ಓಕೆ. ಇನ್ನೇನು ಬೇಕು? ಈಗ ಅದನ್ನು ಬೇಯಲಿಕ್ಕೆ ಇಟ್ಟಿದ್ದೀರಾ, ಎಷ್ಟೊತ್ತು ಬೇಕಮ್ಮ ಬೇಯೋದಕ್ಕೆ?
ಅದಕ್ಕೊಂದು ಐದು ಆರು ನಿಮಿಷದಲ್ಲಿ ಬೇಯುತ್ತೆ ಅದು.
ಓಕೆ. ಈಗೇನು ರೆಡಿ ಮಾಡ್ಕೊಳ್ಳೋಣ?
ಇವಾಗ ನಾವು ಇದು ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಾಂ, ಮಿಕ್ಸಿಗೆ ಹಾಕ್ಕೋಬೇಕು.
ಮಿಕ್ಸಿಗೆ ಹಾಕ್ಕೊಳ್ಳೋದು. ಓಕೆ ಸರಿ, ಮಿಕ್ಸಿ ಇಟ್ಕೊಳ್ಳೋಣ. ಏನೇನು ಬೇಕು ಹೇಳಿ ಕೊಡ್ತೀನಿ.
ಕೊತ್ತಂಬರಿ ಕೊಡಿ.
ಕೊತ್ತಂಬರಿ ಸೊಪ್ಪು ಒಂದು ಸ್ಪೂನ್ ಕೊಡಲಾ? ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಹಾಕ್ಕೊಳ್ಳಿ. ಸೊ ಇನ್ನು ಏನೆಲ್ಲ ತಿಂಡಿಗಳನ್ನು ಮಾಡ್ತೀರಾ ಮನೆಯಲ್ಲಿ?
ಮನೆಯಲ್ಲಿ ನಿಪ್ಪಟ್ಟು ಮಾಡ್ತೇವೆ, ಆಮೇಲೆ ಹೆಸರು ಬೇಳೆಯಿಂದ ಉಂಡೆ ಮಾಡ್ತೇವೆ, ಹೆಸರು ಬೇಳೆ ಉಂಡೆ.
ಹ್ಞೂ ಹ್ಞೂ. ಹೌದಾ? ಹಾಂ ಹಾಂ ಹಾಂ. ಹಾಕು, ಇದು ಹಾಕ್ಕೊಂಬಿಡೋಣ. ತೆಂಗಿನಕಾಯಿ ಹಾಕ್ಕೊತೀರಾ ಅಲ್ವಾ?
ಹ್ಞೂ ಹ್ಞೂ.
ತಗೊಳ್ಳಿ. ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು
ಸಾಸಿವೆ, ಹ್ಞೂ, ಹಸಿ ಸಾಸಿವೆ.
ಹಸಿ ಸಾಸಿವೆನಾ? ಓಕೆ ಓಕೆ. ಇನ್ನೇನು ಬೇಕಮ್ಮ?
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ.
ಓಕೆ, ಹಾಕ್ಕೊಳ್ಳಿ. ಸೊ ಇದೊಂಥರ ಚಟ್ನಿ ಥರ ಮಾಡ್ಕೊಳ್ಳೋದಾ?
ಇದೆಲ್ಲ ರುಬ್ಬಿಬಿಟ್ಟು ಇದು ಮಜ್ಜಿಗೆಯಲ್ಲೇ ಮಿಕ್ಸ್ ಮಾಡಿ ಒಗ್ಗರಣೆ ಕೊಟ್ಟರೆ ಆಯಿತು.
ಹಾಂ ಹಾಂ. Okay okay. ಹ್ಞೂ. ಇನ್ನೇನು ಹಾಕ್ತೀರಾ? ಹಸಿಮೆಣಸು.
ಹಸಿಮೆಣಸು ಹಾಕ್ತಾ ಇದ್ದೇನೆ.
ಹ್ಞೂ ಹ್ಞೂ. ಅಡುಗೆ ಮಾಡೋದೆಲ್ಲ ಇಂಟ್ರೆಸ್ಟ್ ಇದೆಯಾ?
ತುಂಬ ಇಂಟ್ರೆಸ್ಟ್ ಮೇಡಮ್ ನಮಗೆ ಅಡುಗೆ ಮಾಡೋದ್ರಲ್ಲಿ, ನಾವೇ ಮಾಡೋದು ಅಡುಗೆನ.
ಹೌದಾ? ಮನೇಲಿ ನೀವೇ ಮಾಡೋದಾ? ಓಕೆ ಓಕೆ, ಕೊಡಿ. ಅದು ಮಿಕ್ಸಿಗೆ ಹಾಕ್ಕೊಂಬಿಡ್ಲಾ?
ಸ್ವಲ್ಪ ನೀರು ಹಾಕ್ಕೊಳ್ಳ ಚೂರು, ಪರವಾಗಿಲ್ಲ ಅಲ್ಲ?
ಹಾಂ ಹಾಕಿ ಮೇಡಮ್. ಹಾಂ ಸ್ವಲ್ಪ ಹಾಕಿ.
ಹ್ಞೂ ಹ್ಞೂ ಸಾಕನ್ಸುತ್ತಾ? ಚಟ್ನಿ ಥರ ಆಯಿತು, ಸಾಕಲ್ಲ?
ಹಾಂ ಸಾಕು ಮೇಡಮ್, ಸಾಕು ಸಾಕು.
ಇವಾಗ ಏನು ಮಾಡೋಣ ಇದನ್ನು?
ಇದು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಬೇಕು ಮೇಡಮ್. ಇದು ಇನ್ನೊಂದು ದೊಡ್ಡ ಬೌಲ್ ಕೊಡಿ ಸ್ವಲ್ಪ.
ಇನ್ನೊಂದು ಬೌಲಲ್ಲಿ ಮಾಡ್ ಮಾಡ್ಕೊತೀರಾ? Okay okay. ಈಗ ಸಾಸಿವೆ ಅಂದರೆ ಇದರಲ್ಲಿ ಮಜ್ಜಿಗೆ ಹಾಕ್ತೀರಾ ನೀವು?
ಹಾಂ ಮಜ್ಜಿಗೆ ಹಾಕಬೇಕು.
ಮಜ್ಜಿಗೆ ಹಾಕೊಳ್ಳಿ ಮಾಡುವಂಥ.
ಆಯಿತು, ಮಜ್ಜಿಗೆ ಹಾಕ್ತಾಯಿದ್ದೇನೆ.
ಓಕೆ. ಹ್ಞೂ ಹ್ಞೂ ಸರಿ. ಹ್ಞೂ
ಇದರಲ್ಲಿ ರುಬ್ಬಿದಂಥ ಈ ಪದಾರ್ಥವನ್ನು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೇನೆ.
Okay okay. ಮಜ್ಜಿಗೆ ಎಷ್ಟು ತಗೊಳ್ತೀರಮ್ಮ? ಅದು ಅಂದರೆ ಒಂಥರ ತಂಬಳಿ ಥರ ಆಗತ್ತಾ ಇದು?
ಹಾಂ, ತಂಬಳಿ ಥರ ಆಗುತ್ತೆ ಮೇಡಮ್ ಇದು.
Okay okay. ಮೊಸರು ಅಲ್ಲ, ಮಜ್ಜಿಗೆ.
ಮಜ್ಜಿಗೆನೇ ಬೇಕು ಇದಕ್ಕೆ. ಇದು ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡೋದು ಇದು.
ಹೌದಾ? ಹ್ಞೂ ಹ್ಞೂ. ಓ, ಅನ್ನಕ್ಕೆ ಉಪಯೋಗಿಸುವಂಥದ್ದು.
ಹಾಂ, ಅನ್ನಕ್ಕೆ ಉಪಯೋಗಿಸುವಂಥದ್ದು ಇದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಮತ್ತು ಈಗ ಬೇರೆ ಸ್ವೀಟೆಲ್ಲ ಏನೋ ಉಂಡೆ ಮಾಡ್ತೀನಿ ಅಂತ ಹೇಳಿದ್ರಿ, ಆಮೇಲೆ ನಿಪ್ಪಟ್ಟು ಆ ಥರ ಎಲ್ಲ ಎಣ್ಣೆ ತಿಂಡಿ ಜಾಸ್ತಿ ಮಾಡ್ತೀರಾ, ಸ್ವೀಟ್ ಮಾಡ್ತೀರಾ, ಖಾರನಾ ಮನೇಲೆಲ್ಲ?
ಹಾಂ, ಎಲ್ಲ ಚೌ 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 ಎಲ್ಲ ಎಲ್ಲ ವೆರೈಟೀಸು ಮಾಡ್ತೇನೆ.
ಎರಡು ಎರಡೂ ಥರ. ಹೌದಾ?
ಹಾಂ, ಎಲ್ಲ ಮಿಕ್ಸ್, ಎಲ್ಲ ಮಿಕ್ಸ್, ಎಲ್ಲ ಇಷ್ಟ.
ಸಿಹಿನೂ ಖಾರನೂ ಎಲ್ಲ ಮಾಡ್ತಿರ್ತೀರಾ. ಓಕೆ. ಹ್ಞೂ.
ಎಲ್ಲ ಥರ ತಿಂಡಿ, ಎಲ್ಲ ಥರ ಇದನ್ನು ಮಾಡಿ ಮಕ್ಕಳಿಗೆಲ್ಲ ತಿನ್ನಿಸ್ತೇನೆ.
ಇಷ್ಟನಾ? ಹೌದಾ?
ಹಾಂ, ಒಬ್ಬ ಮಗ, ಒಬ್ಬ ಮಗಳು.
ಮಕ್ಕಳು ಮಗ ಒಬ್ಬನಾ? ಒಬ್ಬನೇ. ಮಗಳೇನು ಮಾಡ್ತಾ ಇದ್ದಾಳೆ?
ಮಗಳು B S C B Ed ಓದ್ತಾ ಇದ್ದಾಳೆ, ಫಸ್ಟ್ ಇಯರ್.
ಹೌದಾ? ಅಲ್ಲೇ ನಿಮ್ಮೂರಲ್ಲೇ ಇದ್ದಾಳೆ.
ಹಾನಗಲ್ ಕುಮಾರೇಶ್ವರ್ ಕಾಲೇಜಲ್ಲಿ ಓದ್ತಾ ಇದ್ದಾಳೆ.
ಹೌದಾ? ಈಗ ಆಯ್ತಾ ಇದು?
ಹಾಂ, ಇವಾಗ ಒಗ್ಗರಣೆ ಹಾಕಬೇಕು. ಇದು ಕುದ್ದಾದಮೇಲೆ ಇದಕ್ಕೆ ಮಿಕ್ಸ್ ಮಾಡಬೇಕು.
Okay okay. Mix ಇದು ಕೆಸುವಿನಿಂದನೇ ಹಾಕುವಂಥದ್ದು.
ಇದು ಸ್ವಲ್ಪ ನಂದಬೇಕಿದು.
ಹ್ಞೂ ಹ್ಞೂ
ನಂದಾದಮೇಲೆ ತಣ್ಣಾದಮೇಲೆ ಇದಕ್ಕೆ ಸೇರಿಸಿ ಒಗ್ಗರಣೆ ಹಾಕಿಬಿಟ್ರೆ ಇದು ರೆಡಿ.
ಹ್ಞೂ ಹ್ಞೂ. ಓಕೆ ಓಕೆ, ಸರಿ ಸರಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ ಅನ್ಸತ್ತಲ್ವ?
ಸ್ವಲ್ಪ ಹೊತ್ತು ವೇಟ್ ಮಾಡಬೇಕಾಗುತ್ತೆ.
ಇನ್ನೊಂದು ಐದು ನಿಮಿಷದಲ್ಲಿ ಬೇಯುತ್ತೆ. ಅಮ್ಮ, ಈಗ ಕೆಸುವಿನ ದಂಟು ಬೆಂದಿದೆ ಅಲ್ವಾ?
ಬೆಂದಿ ಬೆಂದಿದೆ.
ಈಗೇನು ಮಾಡೋಣ?
ಇವಾಗ ಇದು ತಣ್ಣಗಾದ್ಮೇಲೆ ಇದರಲ್ಲಿ ಹಾಕಿಬಿಟ್ಟು ಒಗ್ಗರಣೆನ ಹಾಕಿದರೆ ಇದು ರೆಡಿ ಆಗುತ್ತೆ.
ಓ, ಅದು ಸ್ವಲ್ಪ ತಣ್ಣಗಾಗಬೇಕಾ? ಮಜ್ ಮ ಓಕೆ, ಅದು ರೆಡಿ.
ಸ್ವಲ್ಪ ತಣ್ಣ ತಣ್ಣಗಾಗಬೇಕು, ಐದು ನಿಮಿಷ ತಣ್ಣಗಾಗಿಬಿಟ್ರೆ ಇದರಲ್ಲಿ ಹಾಕಕ್ಕೆ ಬರುತ್ತೆ.
ಹ್ಞೂ.
ಯಾಕಂದರೆ ತಣ್ಣ ಮಜ್ಜಿಗೆ ಒಳ್ಳೆ ಬಿಸಿಯಾದದ್ದನ್ನು ಬೆರೆಸಬಾರ್ದಲ್ಲ, ಅದಕ್ಕೆ.
ಹಾಂ ಹಾಂ ಹಾಂ. Okay okay. ಅಮ್ಮ, ಈಗ ಬಿಡುವಿನ ವೇಳೆಯಲ್ಲೆಲ್ಲ ಏನು ಮಾಡ್ತೀರಾ ನೀವು?
ಬಿಡುವಿನ ವೇಳೆಯಲ್ಲಿ ನಾವು ಧಾರಾವಾಹಿಗಳನ್ನು ನೋಡ್ತೇವೆ. ಇದು ಬಸವ ಚಾನಲನ್ನು ನೋಡ್ತಾ ಇದ್ದೇನೆ.
ಹ್ಞೂ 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 ಹ್ಞೂ
ಆಮೇಲೆ ಮಕ್ಕಳ ಪ್ರೋಗ್ರಾಮ್ಗಳನ್ನು ನೋಡ್ತೇವೆ ಹೆಚ್ಚಾಗಿ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ನನಗೆ ಸಂಗೀತ ಅಂದರೆ ತುಂಬ ಇಷ್ಟ.
ಹೌದಾ?
ಅದಕ್ಕೆ ಹೆಚ್ಚಾಗಿ ಮಕ್ಕಳ ಹಾಡುಗಳನ್ನು ಕೇಳೋದು ಜಾಸ್ತಿ ನಾನು.
ಹೌದಾ? ಹೊರಗಡೆ ಎಲ್ಲ ಹೋಗ್ತೀರಾ ಯಾವುದಾದ್ರೂ ಸಂಘ ಸಂಸ್ಥೆಗಳು ಆ ಥರ ಎಲ್ಲ?
ಹಾಂ, ಹೋಗ್ತೇವೆ ಮೇಡಮ್. ನಮ್ಮದು ಹಾನಗಲ್ಲಲ್ಲಿ ಕದಳಿ ವೇದಿಕೆ ಅಂತಿದೆ.
ಹ್ಞೂ ಹ್ಞೂ
ಅದರಲ್ಲಿ ನಾವು ಹೆಚ್ಚಾಗಿ ಹಾಡುಗಳನ್ನು ಹೇಳ್ತಾ ಇದ್ದೇನೆ. ಅಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಆದರೂ ನಾವು ಹಾಡು ಹೇಳೋಕ್ಕೆ ಹೋಗ್ತೇನೆ.
ಹ್ಞೂ ಹ್ಞೂ. ಹೌದಾ?
ಹ್ಞೂ, ಈ ವಚನ ದಿನಾಚರಣೆ ಅಂತ ಇತ್ತು, ಅದರಲ್ಲಿ ಒಂದು ವಚನವನ್ನು ಹೇಳಿ ಫಸ್ಟ್ ಪ್ರೈಸನ್ನು ತಗೊಂಡಿದ್ದೇನೆ.
ಓಕೆ. ಸೊ ಹ್ಞೂ ಹ್ಞೂ. ಹೌದಾ? ಓಕೆ. ನಮಗೆ ಹಾಗಾದರೆ ಫಸ್ಟ್ ಪ್ರೈಸ್ ಬಂತಲ್ಲ, ಆ ವಚನವನ್ನು ನಮ್ಮ ವೀಕ್ಷಕರಿಗೋಸ್ಕರ ಒಮ್ಮೆ ಹೇಳಿ ಅಮ್ಮ.
ಆಯಿತು ಸತ್ಯ, ಹೇಳ್ತೇನೆ.
ಹ್ಞೂ ಹ್ಞೂ.
ಶೆಟ್ಟಿಯಂಬೆನೆ ಸಿರಿಯಾಳನ ಶೆಟ್ಟಿಯಂಬೆನೆ ಸಿರಿಯಾಳನ, ಮಡಿವಾಳ ಎಂಬೆನೆ ಮಾಚಯ್ಯನ, ಶೆಟ್ಟಿಯಂಬೆನೆ ಸಿರಿಯಾಳನ, ಡೋಹರನೆಂಬೆನೆ ಕಕ್ಕಯ್ಯನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾದರನೆಂಬೆನೆ ಚನ್ನಯ್ಯನ, ಮಾದರನೆಂಬೆನೆ ಚನ್ನಯ್ಯನ, ಶೆಟ್ಟಿಯಂಬೆನೆ ಸಿರಿಯಾಳನ, ಶೆಟ್ಟಿಯಂಬೆನೆ ಸಿರಿಯಾಳನ, ಡೋಹರನೆಂಬೆನೆ ಕಕ್ಕಯ್ಯನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾದರನೆಂಬೆನೆ ಚನ್ನಯ್ಯನ, ಮಾದರನೆಂಬೆನೆ ಚನ್ನಯ್ಯನ, ಆನುಹಾರವಾಯಂದರೆ, ಆನುಹಾರವಾಯಂದರೆ, ಕೂಡಲ ಸಂಗಯ್ಯ ನಗುವನಯ್ಯ, ಕೂಡಲ ಸಂಗಯ್ಯ ನಗುವನಯ್ಯ, ಶೆಟ್ಟಿಯಂಬೆನೆ ಶಿರಿಯಾಳನ, ಶೆಟ್ಟಿಯಂಬೆನೆ ಸಿರಿಯಾಳನ.
ಬಹಳ ಅದ್ಭುತವಾಗಿ ಹೇಳಿದ್ದೀರಾ. ಇಲ್ಲಿ ಎಲ್ಲಾದರೂ ಖಾನಾವಳಿಯಲ್ಲಿ ಒಂದು ವಚನ ಸ್ಪರ್ಧೆ ಇದ್ರೆ ನಿಮಗೆ ಫಸ್ಟ್ ಪ್ರೈಸ್ ಬರ್ತಾ ಇತ್ತು. ಆ ಥರ ಒಂದು ಸಂಗೀತ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಟ್ರಿ.
ಹೌದಾ ಸತ್ಯ? ಹೌದು, ನಾನು ವಚನ ಹೇಳಿದರೆ ನೀವು ಸಂಗೀತ ಕಲ್ತಿದ್ರಾ ಅಂತ ಕೇಳ್ತಾರೆ.
ಹೌದು, ತುಂಬ ಚೆನ್ನಾಗಿದೆ. ಸಂಗೀತ ಕಲ್ತಿದ್ದೀರಾ ಅಂತ ನಾನು ಕೇಳೋದಕ್ಕೆ ಹೋಗಿದ್ದೆ, ನೀವೇ ಹೇಳಿದ್ರಿ ಕಲ್ತಿದ್ದೀರಾ.
ಅದು ಕಲ್ ಇಲ್ಲ ಮೇಡಮ್, ನಾವು ಕಲ್ತಿಲ್ಲ, ಅದು ಗಾಡ್ ಗಿಫ್ಟ್ ನಮಗೆ.
ನಿಜವಾಗ್ಲೂ ಅದ್ಭುತನೇ ಹೇಳಬೇಕು, ಅಂತ ಒಂದು ಒಳ್ಳೆ ವಾಯ್ಸ್ ಇದೆ ನಿಮಗೆ, ತುಂಬ ಚೆನ್ನಾಗಿದೆ. ಈಗ ತಣ್ಣಗಾಗಿದೆಯಮ್ಮ, ಮುಂದುವರ್ಸೋಣ ಅಲ್ಲ ಮಾಡೋದನ್ನು.
ಹಾಂ, ತಣ್ಣಗಾಗಿದೆ ಮೇಡಮ್. ಇವಾಗ ನಾವು ಇದನ್ನು ಬೆರೆಸ್ಬಿಡ್ತೇನೆ.
ಓಕೆ, ಇದು ಒಂಥರ ತಂಬಳಿ ಥರ ಅಂತಲೂ ಹೇಳ್ಬೋದಲ್ವಾ?
ಹಾಂ, ತಂಬಳಿ ಥರನೇ ಮೇಡಮ್ ಇದೆ.
ಮಜ್ಜಿಗೆಯಲ್ಲಿ ಹಾಕಿ ಮಾಡ್ತಾರಲ್ಲ.
ಹಾಂ, ತಂಬಳಿನೇ.
ಓಕೆ, ಅಷ್ಟೇನಾ? ಆದರೆ ಓಕೆ, ಆನ್ ಮಾಡ್ಕೊಂಬಿಡಿ.
ಹಾಂ, ಇದಕ್ಕೆ ಒಗ್ಗರಣೆ ಹಾಕಿಬಿಡೋಣ.
ಮತ್ತು ಕೆಸುವಿನ ದಂಟಿನ ಮಾಡಿದ್ರಿ, ಹಾಗೆ ಕೆಸುವಿನ ಸೊಪ್ಪು ಎಲ್ಲ ಯೂಸ್ ಮಾಡ್ತೀರಾ ನೀವು ಜಾಸ್ತಿ?
ಎಣ್ಣೆ ಕೊಡಿ ಮೇಡಮ್.
ಹ್ಞೂ, ಕೆಸುವಿನ ಸೊಪ್ಪು ಮಾಡ್ತೀರಾ ಅಂತ ಕೇಳ್ತಾ ಇದ್ದೆ. ಮಾಡ್ತೀರಾ ಏನಾದರೂ ಅಡುಗೆ ಎಲ್ಲ ಅದರಲ್ಲಿ ಸಹ ಸೊಪ್ಪು ಸಹ ಉಪಯೋಗಿಸ್ತೀರಾ?
ಹಾಂ, ಸೊಪ್ಪು ಸಹ ಉಪಯೋಗಿಸ್ತೇವೆ ಮೇಡಮ್ ನಾವು.
ಹೌದಾ? ಏನು?
ಕೇಸು ಕೇಸು ಸೊಪ್ಪಿನ ಕಡುಬು ಮಾಡ್ತಾರೆ.
ಹೌದಾ?
ಹ್ಞೂ, ಸಾಸಿವೆ ಕೊಡಿ.
ಹ್ಞೂ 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 ಸಾಸಿವೆ, ಓಕೆ. ಸಾಸಿವೆ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು ಅಲ್ವಾ?
ಹಾಂ ಹಾಂ, ಸಾಸಿವೆ ಒಗ್ಗರಣೆ ಹಾಕಿದರೆ ಮುಗೀತು.
ಹಾಂ, ಓಕೆ. ಹ್ಞೂ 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 ಇನ್ನೇನು ಬೇಕು?
ಕರಿಬೇವು ಪುಡಿ,
ಕೈಯಲ್ಲೇ ಹಾಕ್ಕೊಂಬಿಡಿ. ಹ್ಞೂ,
ಇಂಗು ಕೊಡಿ.
ಓಕೆ. ಹ್ಞೂ, ಹಿಂಗಿನ ಪೌಡರೇ ಯೂಸ್ ಮಾಡ್ತೀರಾ ಈಸಿ ಮಾಡೋದಕ್ಕೆ?
ಹೌದು, ಇಂಗಿನ ಪೌಡರ್ ಹಾಕಿ.
ಓಕೆ.
ಜೀರಿಗೆ.
ಜೀರಿಗೆನೂ ಸ್ವಲ್ಪ ಹಾಕ್ಕೊತೀರಾ?
ಹ್ಞೂ, ಆಯಿತು.
ಹ್ಞೂ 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 ಓಕೆ. ಸ್ವಲ್ಪ ಬಾಡಿಸ್ಕೋಬೇಕಾಗತ್ತಾ ಅದು ಕೊತ್ತಂಬರಿ?
ಹ್ಞೂ, ಬಾಡಿಸ್ಬೇಕು.
ಹ್ಞೂ ಹ್ಞೂ ಓಕೆ, ಆಯಿತಾ?
ಹ್ಞೂ, ಆಯ್ತು, ಇವಾಗ ಇದು ರೆಡಿ
ಇಲ್ಲಿಂದ ಹಾಕ್ಬಿಡಿ. ಹ್ಞೂ, ಸೊ ಸಾಸಿವೆ ಈಗ ರೆಡಿ ಆಗಿಬಿಟ್ಟಿದೆ.
ರೆಡಿ ಆಯಿತು ರೆಡಿ ಆಯಿತು.
ಓಕೆ, ಅದನ್ನು ನಾವು ತೆಗೆದಿಡೋಣ. ಇನ್ನೊಂದು ನೀವು ಹೊಸ ರುಚಿ ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು ಸತ್ಯ.
ಹ್ಞೂ ಹ್ಞೂ
ನಾವು ಅದರಲ್ಲಿ ಕೇಸು ದಂಟಿನ ಆಲ್ರೆಡಿ ನಾನು ಮೊದಲೇ ಎರಡಕ್ಕೂ ಆಗುವಾಗ ಬೇಯಿಸಿಟ್ಕೊಂಡಿದ್ದೇನೆ.
ಹೌದು ಹೌದು.
ಇವಾಗ ಕೊಬ್ಬರಿ ಒಂದು ಮಿಕ್ಸಿ ಹಾಕ್ಕೋಬೇಕು.
ಹ್ಞೂ ಹ್ಞೂ
ಹಾಕ್ಸಿಟ್ಕೊಂಡು ಅದು ಇದಕ್ಕೆ ಅದರಲ್ಲಿ ಸಾಸ್ಮೆಗೆ ಮೊಸರು ಬೇವನ್ನ ನಾವು ಮಜ್ಜಿಗೆ ಅಂತ ಮಾಡ್ಕೊಂಡಿದ್ವಿ, ಇದಕ್ಕೆ ಮೊಸರೇ ಬೇಕು.
ಹ್ಞೂ ಹ್ಞೂ
ಹ್ಞೂ, ಇವಾಗ ಮಿಕ್ಸಿ ಮಾಡಿಕೊಡಿ ಕೊಬ್ಬರಿ ನನಗೆ.
ಓಕೆ, ಸರಿ. ಈಗ ಫಸ್ಟು ಇದನ್ನು ಆಲ್ರೆಡಿ ಕೆಸುನ ಬೇಯಿಸ್ಕೊಂಡ್ಬಿಟ್ಟಿದ್ದೀವಲ್ವಾ ಒಂದೇ ಸತಿಗೆ?
ಹಾಂ, ಒಂದೇ ಸತಿ ಬೇಯಿಸ್ಕೊಂಡಿದ್ದೇನೆ.
ಸರಿ, ಓಕೆ. ಹ್ಞೂ ಓಕೆ, ಕೊಬ್ಬರಿ ಹಾಕ್ಕೊಳ್ಳೋಣ ಅಲ್ಲ?
ಕೊಬ್ಬರಿ ಒಂದೇ ಮಿಕ್ಸ್ ಮಾಡಿಕೊಡಿ.
ತಗೊಳ್ಳಿ, ಹಾಕ್ಬಿಡಿ ಕೊಬ್ಬರಿ. ಮತ್ತೇನು ಬೇಕಮ್ಮ?
ಉಪ್ಪು,
ಓಕೆ, ಇದಕ್ಕಿವಾಗ ಕೆಸುವು ದಂಟಿನ ಚಟ್ನಿ, ಇದು ಸಾಸಿವೆ ಚಟ್ನಿ.
ಚಟ್ನಿ ಅಲ್ಲ, ಇದು ಗೊ ಗೊಜ್ಜು ಅಂತೇವೆ.
ಇದಕ್ಕೇನು ಹೇಳ್ತೀರಾ ನೀವು? ಗೊಜ್ಜು ಅಂತೀರಾ?
ಹಾಂ
ಹ್ಞೂ ಹ್ಞೂ ಓಕೆ. ಸೊ ಒಂದೇ ಸತಿ ಬೇಯಿಸ್ಕೊಂಡು ನಮಗೆ ಐಟಮ್ ಜಾಸ್ತಿ ಬೇಕು ಅಂದಾಗ ವೆರೈಟಿ ವೆರೈಟಿ ಮಾಡ್ಕೊಂಬಿಡ್ಬೋದು, ಸ್ವಲ್ಪ ವೇರಿಯೇಷನಲ್ಲಿ.
ಹಾಂ, ವೇರಿಯೇಷನ್ ಆಗುತ್ತೆ.
ಹೆಣ್ಮಕ್ಳಿಗೆ ಅಂತ ಟೆಕ್ನಿಕ್ ಗೊತ್ತಿರಬೇಕಲ್ವಾ?
ಹಾಂ, ಇದಕ್ಕೆ ಈರುಳ್ಳಿ ಹಾಕೋದಿಲ್ಲ, ಅದಕ್ಕೆ ಈರುಳ್ಳಿ ಬೇಕು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಮೆಣಸಿನ್ಕಾಯಿನ ಇದಕ್ಕೆ ರುಬ್ಬಿ ಹಾಕ್ತೇನೆ, ಅದಕ್ಕೆ ರುಬ್ಬಿ ಹಾಕೋದಿಲ್ಲ, ಒಗ್ಗರಣೆ ಹಾಕ್ತೇನೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ವೇರಿಯೇಷನ್.
Okay okay.
ಇದು ಮಿಕ್ಸಿ ಮಾಡಿಕೊಡಿ
ಬರೀ ತೆಂಗಿನಕಾಯಿ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳುವಂಥದ್ದು.
ಅಷ್ಟೇ, ಮಿಕ್ಸಿ ಮಾಡಿ
ಓಕೆ, ನೀರು ಹಾಕ್ಕೊಳ್ಬೇಕಾಗತ್ತಾ?
ಸ್ವಲ್ಪ ಹಾಕಿ,
ಹ್ಞೂ ಹ್ಞೂ ಸ್ವಲ್ಪ ಡ್ರೈ ಇದೆ,
ಇಲ್ಲಾಂದ್ರೆ ಹಾಕಲಿಲ್ಲ ಅಂದರೆ ನಡೆಯುತ್ತೆ, ಸ್ವಲ್ಪ ಹಾಕಿ.
ಬೇಕಾ? Okay okay.
ಸಾಕು ಅನ್ಸುತ್ತಲ್ವಾ?
ಹಾಂ ಸಾಕು.
ಹ್ಞೂ ಹ್ಞೂ
ಒಂದು ಬೌಲ್ ಬೇಕು.
ಓಕೆ, ಒಂದು ದೊಡ್ಡ ಬೌಲೆ ತೊಗೊಳ್ಳೋಣ ಅಲ್ಲ?
ಹಾಂ ಬೌಲ್.
ಓಕೆ. ಹ್ಞೂ, ಏನು ಹಾಕ್ಕೊತೀರಾ?
ಇದಕ್ಕೆ ಮೊಸರು ಕೊಡಿ.
ಓಕೆ, ಸ್ಪೂನ್ ತಗೊಳ್ಳಿ. ಹ್ಞೂ, ಇದಕ್ಕೆ ಸ್ವಲ್ಪ ಗಟ್ಟಿ ಮೆ ಮೊಸರು ಚೆನ್ನಾಗಿರುತ್ತಾ?
ಇದು ಗಟ್ಟಿ ಮೊಸರೇ ಬೇಕು.
ಬೇಕು. ಓಕೆ, ಸೊ ಮೊಸರು ಹಾಕ್ಕೊಂಡ್ರಿ.
ಇದು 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 ಬೇಸಿ ಹಿಟ್ಟಂತ ಇದು ಕೆಸುವಿನ ಪೀಸನ್ನು ನಾನು ಇದರಲ್ಲಿ ಬೆರೆಸ್ತೇನೆ.
ಓಕೆ. ಹ್ಞೂ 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 ಸರಿ ಸರಿ.
ರುಬ್ಬಿದಂಥ ಕೊಬ್ಬರಿ ಕೊಡಿ.
ಓಕೆ, ಬರೀ ಕೊಬ್ಬರಿ ನುಣ್ಣಗಾಗೋಕ್ಕೋಸ್ಕರ ಒಂದು ಸತಿ ಹಾಕ್ಕೊಂಡಿದ್ದೀರಾ.
ಹಾಂ ಹಾಂ ಹೌದು
ಏನೋ ಒಂಥರ ಸ್ಪೆಷಲಾಗಿ. ಯೂಶ್ವಲಿ ನಾವೆಲ್ಲ ಮಾರ್ಕೆಟ್ಗೆ ಹೋದಾಗ ಕೆಸು ದಂಟನ್ನು ತೊಗೊಳ್ಳೋದೇ ಇಲ್ಲ ಹೆಚ್ಚಿನವ್ರು.
ಹೌದು
ಹಾಗೆ ಅದು ಮಾಡೋದಕ್ಕಾಗುತ್ತೋ ಇಲ್ವೋ, ತುರ್ಸುತ್ತೋ ಇಲ್ವೋ, ತುಂಬ ಸಿಂಪಲಾಗಿ ಮಾಡಿಬಿಟ್ಟಿದ್ದೀರಾ ಇವತ್ತು. ಎರಡೆರಡು ಕೆಸು ದಂಟು ಅಂದರೆ ಲಾಸ್ಟ್ ಆಪ್ಷನ್, ಏನೂ ಇಲ್ಲದಿದ್ರೆ ಹೆಚ್ಚಿನವ್ರು ನಾವು ಹೆಣ್ಮಕ್ಳಾಗೆ ತೊಗೊಳಕ್ಕೆ ಹೋಗಲ್ಲ, ಬೇರೆ ಸೊಪ್ಪು ತೊಗೋತಾರೆ, ತರಕಾರಿ ತೊಗೋತಾರೆ. ಬಟ್ ಇವತ್ತು ನೀವೊಂದು ಏನದು ಬೇರೆ ರೀತಿಯಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದೀರಾ.
ಹೌದು ಸತ್ಯ. ಅದು ಜನರಿಗೆ ಗೊತ್ತಿರ್ಬೇಕು ಇದ್ರದ್ದು, ಅದನ್ನೇ ತಿಳಿಸ್ಕೊಡೋಣ ಅಂತ ಇದು ವಿಶೇಷವಾಗಿ ಇದನ್ನೇ ಮಾಡ್ತಾ ಇರೋದು.
ಹೌದು. ಹ್ಞೂ, ಹೌದೌದು. ಓಕೆ, ಒಳ್ಳೇದಮ್ಮ.
ಗೊತ್ತಾದರೆ ಮತ್ತೆ ತ ಉಪಯೋಗಿಸ್ತಾರೆ ಜನ.
ಓ ಹ್ಞೂ ಹ್ಞೂ ಒಂದು ಸತಿ ರು ಹ್ಞೂ ಹ್ಞೂ
ಯಾಕಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ನಮ್ಮ ದೇಹದ ಅಂಗಾಂಗಗಳನ್ನು ಶುದ್ಧಿ ಮಾಡುತ್ತೆ. ಇದು ಮೇನಾಗಿ ಜ್ಞಾಪಕ ಶಕ್ತಿಯನ್ನು ಹೆಚ್ಚಾಗಿ ಮಾಡುತ್ತೆ.
ಹ್ಞೂ ಹ್ಞೂ ಹೌದೌದು.
ಅದಕ್ಕೆ ಕೇಳಿಬಿಟ್ರೆ ಜನ ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ ಹೌದೌದು, ಒಳ್ಳೇದಮ್ಮ. ಇನ್ನೇನು ಬೇಕು?
ಹಾಂ, ಇದು ಎಲ್ಲ ಇದು ಆಯಿತು. ಇನ್ನು ಒಗ್ಗರಣೆ ಒಂದು ಹಾಕಿದರೆ ಇದಾಯಿತು.
ಹ್ಞೂ ಓಕೆ, ಅದು ತುಂಬ ಸಿಂಪಲ್ಲಾಗೆ ಮಾಡಿದ್ದೀರಾ.
ಸಿಂಪಲ್ ಆಗಿದೆ, ಮಾಡೋದು ಕೂಡ ಸಿಂಪಲ್ಲು.
ಹೌದು, ತುಂಬ ಕಾಂಪ್ಲಿಕೇಟೆಡ್ ಏನೂ ಇಲ್ಲ.
ಹಾಂ,
ಒಗ್ಗರಣೆಗೆ ಎಣ್ಣೆ ಬೇಕಾ?
ಅದಕ್ಕೆ ಬೇಕಾಗುವಂಥ ಸಾಮಾನು ಕೂಡ ಕಡಿಮೆ ಇದೆ, ಹೆಚ್ಚಿನ ಒಂದು ಖರ್ಚು ಕೂಡ ಇಲ್ಲ.
ಹೌದೌದು, ಮನೆಯಲ್ಲೇ ಇರುವಂಥದ್ದೇ, ಯಾವುದೂ ಒಂದು ಸ್ಪೆಷಲ್ ಆಗಿರೋದಿಲ್ಲ.
ಹಾಂ, ಇದು ಮನೆಯಲ್ಲೇ ಬೆಳ್ಕೋಬೇಕು ಇದನ್ನು, ಬೇರನ್ನು.
ಹ್ಞೂ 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 ಹ್ಞೂ
ನಾ ಹೆಚ್ಚು ಎಣ್ಣೆ ಕೂಡ ಉಪಯೋಗಿಸೋದಿಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ ಎಣ್ಣೆ ಅಂತ.
ಹ್ಞೂ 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 ಹೌದೌದು, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು.
ತುಂಬ ಕಡಿಮೆ, ಎಷ್ಟು ಬೇಕೋ ಅಷ್ಟೇ.
ಹೌದು
ಕೆಲವೊಂದು ಜನ ಹಂಗೆ ತೇಲಾಡೋ ಹಾಗೆ ಎಣ್ಣೆ ಉಪಯೋಗಿಸ್ತಾರೆ, ಆ ಥರ ನಂಗೆ ಉಪಯೋಗಿಸ್ಬಾರ್ದು.
ಹೌದು. ಹ್ಞೂ ಹ್ಞೂ ಹೌದೌದು, ಒಳ್ಳೇದಲ್ಲ ಬಿಡಿ ಎಣ್ಣೆ ಸಾಧ್ಯವಾದಷ್ಟು. ಈಗೇನಂದರೆ ಆರೋಗ್ಯದ ಕಡೆ ನಮ್ಮ ಗಮನ ಇರಲೇಬೇಕು, ರುಚಿನೂ ಬೇಕು, ಬಟ್ ಆರೋಗ್ಯ ಬೇಕಲ್ವಾ.
ಗಮನ ಗಮನ ಬ ಹೌದು ಹೌದು
ಈಗೆಲ್ಲ ರೆಡಿಮೇಡು, ಆ ಪೌಷ್ಟಿಕತೆ ಸಹ ಇರಲ್ಲ ರೆಡಿಮೇಡ್ ಫುಡ್ಡಲ್ಲಿ. ಇಂಥದ್ದು ಮಾಡಿಕೊಂಡು ಸ್ವಲ್ಪ ಎಣ್ಣೆ ಕಡಿಮೆ ತಿಂದರೆ ಎಲ್ಲದೂ ಒಳ್ಳೆಯದು.
ಹೌದು. ಹಾಂ, ಸ್ವಲ್ಪ ಸಾಸಿವೆ ಕೊಡಿ ಮೇಡಮ್.
ಹೌದು.
ಜೀರಿಗೆ ತಗೋತೀನಿ,
ಹ್ಞೂ ತಗೊಳ್ಳಿ.
ಕರಿಬೇವು.
ಹ್ಞೂ ಸೊ ಇದು ಸಾಸಿವೆಗೆ ಮತ್ತು ಇದಕ್ಕೆ ಎರಡೇ ಡಿಫ್ರೆನ್ಸ್ ಇರೋದು. ಒಂದು ಈರುಳ್ಳಿ, ಇದಕ್ಕೆ ಕಾಯಿ. ಇದರಲ್ಲಿ ಈರುಳ್ಳಿ ಕಾಯಿ ಹಾಕಿಲ್ಲ, ಮತ್ತೆಲ್ಲದೂ ಒಂದೇ ರೀತಿ ಅಲ್ವಾ?
ಹಾಂ ಹೌದು, ಎಲ್ಲ ಸೇಮ್.
ಓಕೆ, ಏನು ಬೇಕಮ್ಮ?
ಅದು ಕೊಡಿ, ಹಸಿಮೆಣಸು ಕೊಡಿ,
ಓಕೆ, ಯಾಕಂದರೆ ಇದು ತುಂಬ ಈರುಳ್ಳಿ ಒಂದು ಹಾಕ್ಕೊತೀರಾ?
ಈರುಳ್ಳಿ ಕೊಡಿ, ಈರುಳ್ಳಿ. ಇದಕ್ಕೆ ಈರುಳ್ಳಿ ಅದರಲ್ಲಿ ಹಸಿಮೆಣಸು ರುಬ್ತಾ ಇದ್ದೇನೆ, ಇದರಲ್ಲಿ ರುಬ್ಬಿಲ್ಲ, ಹಾಗೆ ಇಡದೆ ಹಾಕಿದ್ದೇನೆ.
ಹಾಂ. ಹ್ಞೂ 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 Okay okay.
ಅದಕ್ಕೆ ಈರುಳ್ಳಿ ಹಾಕೋದಿಲ್ಲ, ಇದಕ್ಕೆ ಈರುಳ್ಳಿ ಹಾಕಿ ಅಷ್ಟೆ.
ಹ್ಞೂ ಓಕೆ, ಈರುಳ್ಳಿದು ಚೆನ್ನಾಗಿ ಪರಿಮಳ ಬರುತ್ತಲ್ವಾ?
ಹ್ಞೂ,
ಕೆಲವು ಟೈಮು ಕಡಿಮೆ ಸಮಯ ಇರುತ್ತೆ, ಆದರೆ ನಾವು ಯಾರೋ ಒಂದು ಗೆಸ್ಟ್ ಬರ್ತಾರೆ ಮನೆಯಲ್ಲಿ ಅನ್ನುವಾಗ ನಮಗೆ ವೆರೈಟಿ ಜಾಸ್ತಿ ಮಾಡಬೇಕು.
ಜಾಸ್ತಿ ಆಗುತ್ತೆ ಇದರಲ್ಲಿ.
ಆವಾಗ ನೀವು ನೋಡಿ ಒಂದು ಎರಡು ಥರ ಮಾಡಿದ್ದೀರಾ.
ಒಂದರಲ್ಲೇ ಎರಡು ಥರ ಮಾಡ್ಬೋದು ಮಾಡ್ಬೋದು.
Okay okay.
ಈರುಳ್ಳಿ ಸ್ವಲ್ಪ ಹುರಿಬೇಕಾಗತ್ತಾ?
ಹೌದು ಹೌದು, ಸ್ವಲ್ಪ ಹುರಿಬೇಕು.
ಹೌದಾ? ಹ್ಞೂ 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 ಅದು ಹುರಿದ್ರೆ ಒಗ್ಗರಣೆ ರೆಡಿ ಅಷ್ಟೇ, ಮತ್ತೆ ಇದನ್ನು ಹಾಕುವಂಥದ್ದು ಅಷ್ಟೇ,
ಆಯಿತು, ಇದನ್ನು ಬೇಯಿಸ್ಬಿಟ್ಟು ಇದ್ರಲ್ಲಿ ಮಿಕ್ಸಿ ಮಾಡಿದರೆ ರೆಡಿ.
ರೆಡಿನೇ.
ಹ್ಞೂ.
ಓಕೆ. ಮತ್ತೆ ಅಮ್ಮ, ನೀವು ಮಾತಾಡ್ತಾ ಇದ್ವಿ ನಿಮ್ಮ ಊರಲ್ಲಿ ಕದಳಿ ವೇದಿಕೆಗೆಲ್ಲ ಹೋಗ್ತೀನಿ ಅಂತ, ಯಾವ ರೀತಿ ಒಂದು ಕಾರ್ಯಕ್ರಮನ ಮಾಡ್ತೀರಾ ಅಲ್ಲಿ?
ಅಲ್ಲಿ ಕದಳಿ ವೇದಿಕೆ ಅಂತ ನಾವು ಶರಣೆಯರೆಲ್ಲ ಸೇರಿಬಿಟ್ಟು ವಚನಗಳನ್ನು ಹೇಳ್ತೇವೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಒಂದೊಂದು ವಚನಗಳನ್ನು ಹೇಳಬೇಕು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಕುಮಾರೇಶ್ವರ ಮಠದಲ್ಲಿ ಪ್ರತಿ ತಿಂಗಳ ಮೊದಲನೇ ಸೋಮವಾರ ಶರಣ ಸಂಗಮ ಕಾರ್ಯಕ್ರಮ ಅಂತ ಮಾಡ್ತೇವೆ.
ಹ್ಞೂ ಹ್ಞೂ ಓ, ಶರಣ ಏನು ಸಂಗಮ ಅಂತ.
ಅದರಲ್ಲಿ ಶರಣ ಸಂಗಮ ಕಾರ್ಯಕ್ರಮ ಶರಣ ಸಂಗಮ ಕಾರ್ಯಕ್ರಮ ಇಟ್ಕೋತೇವೆ.
ಹ್ಞೂ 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 ಹ್ಞೂ
ಆ ಕಾರ್ಯಕ್ರಮದಲ್ಲಿ ಒಬ್ಬೊಬ್ಬರು ಒಂದೊಂದು ವಚನ ಹೇಳಿ ಅದರ ಅರ್ಥವನ್ನು ಹೇಳ್ತೇವೆ.
ಓಕೆ ಓಕೆ.
ಇನ್ ಅಂದರೆ ಈಗ ನಮ್ಮ ಈ ಸಂಸ್ಕೃತಿ ಸಂಸ್ಕಾರ ಅನ್ನೋದನ್ನು ನಶಿಸ್ತಾ ಐತಲ್ಲ, ಅದನ್ನವನ್ನು ನಾವು ಪುನರುಜ್ಜೀವನಗೊಳಿಸೋ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಮಠದಲ್ಲಿ ನಮ್ಮ ಅಜ್ಜವ್ರು ಹಮ್ಮಿಕೊಂಡಿದ್ದಾರೆ.
ಹ್ಞೂ ಹೌದು ಹೌದು. ಹ್ಞೂ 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 ಹೌದೌದು. ಹೌದಾ? ಹ್ಞೂ
ಅದಕ್ಕೆಲ್ಲ ಶರಣರು ಬೇರೆ ಬೇರೆ ವಚನಗಳನ್ನು ಪ್ರತಿ ತಿಂಗಳು ಅಂದರೆ ಎಷ್ಟು ವಚನಗಳಾಗುತ್ತೆ ಕಲಿಬೋದ, ಒಬ್ಬರು ಕಲ್ತಿದ್ರೆ ಮತ್ತೊಬ್ರು ಕಲಿತಾರಲ್ಲ.
ಹೌದೌದು. ಹ್ಞೂ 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 ಹ್ಞೂ
ಅಲ್ಲಿ ಒಂದು ಇಪ್ಪತ್ತು ಜನ ಮಹಿಳೆಯರು ಬಂದರೆ ಇಪ್ಪತ್ತು ವಚನಗಳಾಯಿತು.
ಹ್ಞೂ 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 ಹ್ಞೂ
ಒಬ್ಬರಿಂದ ಒಬ್ರಿಗೆ ಅರ್ಥ ಗೊತ್ತಿರಲ್ಲ, ಅರ್ಥವನ್ನು ನಾವು ತಿಳ್ಕೊಳ್ತಾ ಇದ್ದೇವೆ.
ಹ್ಞೂ ಹ್ಞೂ ಓಕೆ.
ಈ ಒಂದು ಕಾರ್ಯಕ್ರಮವನ್ನು ಅಲ್ಲಿ ನಡೆಸ್ಕೊಡ್ತೇವೆ.
ತುಂಬ ಒಂದು ಒಳ್ಳೆಯ ಸಮಾಜಮುಖಿ ಕಾರ್ಯಕ್ರಮ ಅಂತಲೇ ಹೇಳ್ಬೋದು ಅಲ್ವಾ?
ಹೌದು ಹೌದು ಸತ್ಯ.
ಯಾಕಂದರೆ ಕೆ ಎಲ್ಲ ವಚನಗಳಲ್ಲೂ ಒಂದೊಂದು ನಮಗೆ ಜೀವನಕ್ಕೆ ಬೇಕಾದ ಸಂದೇಶ ಇದೆ ಅಲ್ವಾ?
ನಮ್ಮ ನಡೆ ನುಡಿಯನ್ನ ತಿದ್ದುವುದು ಸರಳ ಇರುತ್ತೆ. ವಚನ ಅಂದರೆ ಸರಳ, ಹಾಡು ಅಂದರೆ ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ವಚನ ಅಂದ್ರೆ ನಾಲ್ಕು ಒಂದು ಲೈನಲ್ಲಿ ಇರುತ್ತಲ್ಲ, ಬೇಗ ತಿಳ್ಕೊಬೋದು, ಬೇಗ ಅರ್ಥ ಮಾಡ್ಕೋಬೋದು.
ಹ್ಞೂ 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 ಹೌದು. ನೀವು ಹೇಳ್ದಾಗೆ ಸರಳವಾಗಿ ಈಗ ಸಂಸ್ಕೃತದಲ್ಲಿ ಅಥವಾ ಇನ್ಯಾವುದೋ ಹಳೆಗನ್ನಡದಲ್ಲಿದ್ದರೆ ನಮಗೆ ಅರ್ಥ ಆಗಲ್ಲ.
ನಮ್ಗೆ ಅರ್ಥ ಆಗೋದಿಲ್ಲ.
ಬಟ್ ಇದು ಎಷ್ಟು ಬೇಕಾಗಿದೆ ನಮ್ಮ ಜೀವನದಲ್ಲಿ, ಪ್ರತಿದಿನ ಅದನ್ನು ಅಳವಡಿಸ್ಕೊಂಡ್ರೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಎಷ್ಟೋ ಒಂದು ಜೀವನಕ್ಕೆ ಒಂದು ಒಳ್ಳೆಯ ಗುರಿ ಸಿಗುತ್ತೆ ಅಂತ ಯೋಚನೆ ಮಾಡ್ತೇನೆ.
ಹೌದು ಹೌದು. ನಮ್ಮ ಸಮಾಜವನ್ನು ತಿದ್ದಲಿಕ್ಕೆ ಒಂದು ವಚನಗಳು ತುಂಬ ಸಹಾಯ ಆಗಿದ್ದಾವೆ.
ಹ್ಞೂ ಹ್ಞೂ ಹೌದು ಹೌದೌದು. ಸೊ ಈಗ ಇದನ್ನು ಒಗ್ಗರಣೆ ರೆಡಿ ಆಗಿಬಿಡ್ತಲ್ವಾ?
ರೆಡಿ ಆಯಿತು.
Okay okay.
ಹ್ಞೂ, ಇದು ಸ್ವಲ್ಪ ತಣಿಬೇಕು.
ಹ್ಞೂ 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 ತಣದ ಮೇಲೆ ರುಚಿ ನೋಡಿ.
ತಣದ ಮೇಲೆ ಇದಕ್ಕೆ ಬೆರೆಸೋಣ. ಹ್ಞೂ,
ಓಕೆ, ಈಗ ಒಗ್ಗರಣೆ ರೆಡಿ ಆಗಿದೆ ಅಲ್ವಾ?
ಆಯಿತು ಆಯಿತು.
ಸೊ ತಣ್ಣಗೂ ಕೂಡ ಆಗಿದೆ.
ಹಾಂ, ತಣ್ಣನವಾಗಿದೆ. ಈಗ ಇದರಲ್ಲಿ ಬೆರೆಸ್ಬಿಡ್ತೇನೆ.
ಹ್ಞೂ ಹ್ಞೂ ಸರಿ ಸರಿ. ತುಂಬ ಕಡಿಮೆ ಅವಧಿಯಲ್ಲಿ ಒಂದು ಎರಡು ವೆರೈಟಿ ಕೆಸುವಿನ ಗೊಜ್ಜು ಮತ್ತು ಸಾಸಿವೆ ಮಾಡಿದ್ದೀರಾ.
ಹೌದು ಹೌದು
ಓಕೆ. ಈ ಥರ ಗೊಜ್ಜು ತಂಬಳಿ ಎಲ್ಲ ತುಂಬ ಮಾಡ್ತೀರಾ ನೀವು?
ಹೌದು. ಇದು ಹಸಿದಾಗಿ ತಿನ್ನೋದೇ ತುಂಬ ನನಗಿಷ್ಟ, ಹೆಚ್ಚಾಗಿ ಮಾಡ್ತೇನೆ.
ಹೌದಾ? ಇನ್ನು ಯಾವುದ್ರಲ್ಲಿ ಮಾಡ್ತೀರಾ ಈ ಥರ? ಅಂದರೆ ಈಗ ಕೆಸುವಿನ
ಇದು ಮಾವಿನ ಮಾವಿನಕಾಯಿ ತಂಬಳೆ ಅಂತ ಮಾಡ್ತೇನೆ.
ಹ್ಞೂ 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 ಓಕೆ.
ಮಾವಿನಕಾಯಲ್ಲಿ ಮಾಡ್ಬೋದು, ಅದು ಸೀಸನಲ್ಲಿ ಮಾವಿನಕಾಯಿ ಸಿಗುತ್ತಲ್ಲ, ಅದರಲ್ಲಿ ಮಾಡ್ತೇನೆ.
ಹಾಂ ಹಾಂ ಹಾಂ.
ಹುಣಸೆ ಹಣ್ಣಿನಲ್ಲಿ, ಹುಣಸೆ ಹುಳಿಯಲ್ಲಿ ತಂಬಳೆ ಮಾಡ್ತೇನೆ.
ಓಕೆ. ತಂಬಳಿ ಎಲ್ಲ ಹಸಿನೇ ಮಾಡುವಂಥದ್ದು ಬೇಯಿಸ್ಕೊಂಡು.
ಹಾಂ, ಅದು ಹಸಿಯಾಗೆ ಮಾಡೋದು, ಬೇಯಿಸೋದಿಲ್ಲ, ಹಸಿ ಹಸಿಯಾಗೆ.
ಹ್ಞೂ ಹ್ಞೂ ಹಸಿ ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ವಾ?
ಆರೋಗ್ಯ. ಹಾಂ, ಆಯಿತು.
ನೀವಾಗಲೇ ಹೇಳಿದ್ರಿ ಅದು ಅನ್ನದ ಜೊತೆ ತಿನ್ನುವಂಥದ್ದು ಅಂತ.
ಹಾಂ, ಇದು ಅನ್ನದ ಜೊತೆಗೆ ತಿನ್ನುವಂಥದ್ದು.
ಓಕೆ, ಈಗೇನು ಅನ್ನ ರೆಡಿ ಮಾಡ್ಕೊಂಡು ಬಂದಿದ್ದೀರಾ?
ಅನ್ನ ರೆಡಿ ಮಾಡ್ಕೊಂಬಂದಿದ್ದೇನೆ.
ಓಕೆ. ಹ್ಞೂ ಹ್ಞೂ ಸರಿ.
ಬೌಲ್ ಕೊಡಿ.
ಓಕೆ, ಸಾಕು ಅನಿಸುತ್ತೆ. ಹ್ಞೂ ಹ್ಞೂ ಬೇರೆ ಚಪಾತಿಗೆಲ್ಲ ಚೆನ್ನಾಗಿರುತ್ತಾ ಇದು ಗೊಜ್ಜು?
ಹಾಂ, ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ, ರೊಟ್ಟಿ ಅದಕ್ಕೆಲ್ಲ ತಿನ್ಬೋದು.
ಓಕೆ, ಹಾಂ ಹಾಂ ಓಕೆ. ಈಗ ನೀವು ಅನ್ನ ತಂದಿದ್ದೀರಾ, ಬಟ್ ಈ ನೀವು ಮಾಡಿ ಇಟ್ಕೊಂಡ್ರೆ ಚಪಾತಿಗೆ, ರೊಟ್ಟಿಗೆ ಯಾವುದಕ್ಕೂ ಸಹ ನಾವು ಉಪಯೋಗಿಸಬಹುದು.
ಅದು ಅದಕ್ಕೂ ಬರುತ್ತೆ, ಅದಕ್ಕೂ ಬರುತ್ತೆ, ಹಾಂ ಬರುತ್ತೆ.
ಓಕೆ, ಹ್ಞೂ
ಹೆಚ್ಚಾಗಿ ಅನ್ನದ ಜೊತೆಗೆ ತುಂಬ ಜಾಸ್ತಿ.
ತಿನ್ನುವಂಥದ್ದು. ಓಕೆ, ಸೊ ರುಚಿ ನೋಡಿ ಹೇಗೆ ಅಂತ ಹೇಳ್ಬಿಡ್ತೀನಿ.
ಹಾಂ, ರುಚಿ ಆಯ್ತು, ರುಚಿ ನೋಡಿ.
ಓಕೆ ಓಕೆ. ಸೊ ಕೆಸುವಿನ ದಂಟಿನ ಗೊಜ್ಜು ಮತ್ತು ಸಾಸಿವೆ ರೆಡಿ ಇದೆ ಅಲ್ವಾ?
ಹೌದು,
ಒಂಥರ ಬೇರೆ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಕೆಸುವಿನ ದಂಟಿನ ಬೇರೆ ಪದಾರ್ಥಗಳ ತಿಂದಿದ್ದೆ ನಾನು, ಪತ್ರೊಡೆ ಎಲ್ಲ ತಿಂದಿದ್ದೀನಿ, ಇದು ಯಾವತ್ತೂ ರುಚಿ ನೋಡಿಲ್ಲ.
ಇದು ತಿಂದು ನೋಡಿ ರುಚಿ ಹೇಳಿ,
ಓಕೆ, ಹ್ಞೂ ಹ್ಞೂ ಇದು ತುಂಬ ರುಚಿಯಾಗಿದೆ ಅಮ್ಮ.
ರುಚಿಯಾಗಿದೆಯಾ?
ಅದ್ರೊಟ್ಟಿಗೆ ಆ ಮೊಸರದ ಮೊಸರು ಹಾಕಿದ್ದೀರಲ್ಲ, ಅದ್ರ ಫ್ಲೇವರು ಕೆಸುವಿನ ದಂಟು ಅಂತ ಅನ್ಸೋದೇ ಇಲ್ಲ ನಿಜ ಹೇಳ್ಬೇಕಂದ್ರೆ.
ಹಾಂ, ಕೊಬ್ಬರಿ ಅನಿಸೋದಿಲ್ಲ ಅದರದ್ದು.
ಮತ್ತು ನೀವು ಚೆನ್ನಾಗಿ ಬೇಯಿಸಿದಿರಲ್ಲ, ಆ ಮೃದುತ್ವ ಇದೆ ಅದರಲ್ಲಿ, ಮೃದುವಾಗಿ ಸ್ಮೂತಾಗಿ ನುಂಗ್ಬಿಟ್ಟೆ ನೋಡಿ, ಅಗಿಯೋದೇ ಬೇಡ, ನಾನು ಯೋಚನೆನೇ ಮಾಡಲಿಲ್ಲ.
ಹಾಂ, ಸ್ಮೂತ್ ಸ್ಮೂತ್ ಅಗಿಯೋದೇ ಸರಳಾಗಿ ಹೋಗುತ್ತೆ.
ಸ್ವಲ್ಪ ಘಾಟಿದೆ ಆ ಒಗ್ಗರಣೆ ಎಲ್ಲ ಹಾಕಿದ್ದೀರಾ, ಬಟ್ ಹಸಿಮೆಣಸಿದು, ಆದರೆ ತುಂಬ ರುಚಿಯಾಗಿದೆ.
ಹಸಿಮೆಣಸಿನ ಘಾಟ,
ಈಗ
ಸಾಸಿವೆ.
ಸಾಸ್ಮೆ, ಸಾಸ್ಮೆ ಅಂತ ಹೇಳ್ತೀರಲ್ವ ಇದು?
ಹೌದು ಹೌದು.
ಓಕೆ, ಇಲ್ಲ ಚೆನ್ನಾಗಿದೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡ್ಬೋದು. ಸಾಂಬಾರು ಅದು ಇದು ಏನು ಬೇಡ, ಚಟ್ನಿ.
ಹಾಂ, ಏನೂ ಬೇಡ, ಇದೆರಡಿದ್ದರೆ
ಹ್ಞೂ ಚೆನ್ನಾಗಿದೆ ಇದು. ನೋಡೋಣ ಸಾಸ್ಮೆ ಹೇಗಿದೆ ಅಂತ.
ಡಿಫ್ರೆಂಟ್ ಅನಿಸುತ್ತಾ ನಿಮ್ಗೆ? ಸ ಹಾಂ,
ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇದೆ. ಸ್ಲೈಟ್ ಒಂದೇ ರೀತಿ ಮೊಸರು ಮಜ್ಜಿಗೆ, ಇದರಲ್ಲಿ ಈರುಳ್ಳಿದೇನೋ ಒಂದು ಪರಿಮಳ ಬರ್ತಾ ಇದೆ. ಇದಿದೆಯಲ್ಲ ಕೆಸುವುದು ಮಾತ್ರ ನಾನು ಯೋಚನೆನೇ ಮಾಡಲಿಲ್ಲ. ಕೆಸುವ ದಂಟನ್ನು ಇಷ್ಟೊಂದು ಚೆನ್ನಾಗಿ ಬೇಯಿಸಿ ಇಷ್ಟು ಮೃದು ಆಗುತ್ತೆ ಅಂತ ಗೊತ್ತೇ ಇಲ್ಲ. ಅಷ್ಟೊಂದು ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು, ತುಂಬ ರುಚಿಯಾಗಿದೆ ಅಮ್ಮ.
ಹೌದು.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಕೆಸು ದಂಟಿನ ಗೊಜ್ಜನ್ನು ಮತ್ತು ಕೆಸು ದಂಟಿನ ಸಾಸ್ಮೆಯನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನು ಮನೇಲಿ ಮಾಡಿ ನೋಡಿ. ಅನ್ನಕ್ಕೆ, ರೊಟ್ಟಿಗೆ ಹಾಗೆ ಚಪಾತಿಗೆ ಮಾಡಿಕೊಂಡು ನೀವು ಇದನ್ನು ಸವಿಬೋದು. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.